ವೀರರಾಣಿ ಕಿತ್ತೂರು ಚನ್ನಮ್ಮನ ಪ್ರಾಧಿಕಾರಕ್ಕೆಅನುದಾನ ನೀಡುವುದರಲ್ಲಿ ಸರ್ಕಾರ ತಾರತಮ್ಯ ಮಾಡಿರುವುದನ್ನು ಖಂಡಿಸಿ ಬೈಲಹೊಂಗಲ ನಗರ ಬಂದ್ ಯಶಸ್ವಿ. ಆದರೆ ಕಿತ್ತೂರು ಬಂದ್ ಯಾಕಿಲ್ಲ ಎಂದು ಸಾರ್ವಜನಿಕರ ಆಕ್ರೋಶ.
ಆಗಮಿಸಿರುವಂತಹ ಎಲ್ಲ ಚೆನ್ನಮ್ಮಾಜಿಯ ನಮ್ಮ ನಾಡಿನ ಅಭಿಮಾನಿಗಳಲ್ಲಿ ಎಲ್ಲರಿಗೂ ಕೂಡ ಶರಣಾರ್ಥಿಗಳು. ಎಲ್ಲರೂ ಇವತ್ತ ಒಂದು ಯೋಚನೆ ಮಾಡ್ಬೇಕು. ನಾವೆಲ್ಲ ಏನ್ ಯೋಚನೆ ಮಾಡಬೇಕು ಅಂತ ಅಂದ್ರೆ, ಇಡೀ ನಮ್ಮ ಕರ್ನಾಟಕದ ಇತಿಹಾಸದೊಳಗ ಅಷ್ಟೇ ಅಲ್ಲ, ಇಡೀ ಭಾರತದ ಇತಿಹಾಸದೊಳಗ ನಮ್ಮದಂತೇಳಿ ನಾವು ಬೆಳೆಸಾಕ, ನಾವು ಅಭಿವೃದ್ಧಿ ಮಾಡಾಕ ಮತ್ತು ನಮ್ಮದಂತೇಳಿ ಉಳಿಸ್ಕೊಳ್ಳಾಕ ನಾವು ಬರೇ ಹಿಂಗ ರೋಡಿಗೆ ಇಳಿದು ಬರದಾಡುವ ಆತು ಬರೇ. ಅದು ಸ್ವತಂತ್ರ ಸಿಕ್ಕಾಯ್ತು. ಆ ನಂತರದಲ್ಲಿಯೂ ಕೂಡ ನಮಗೇನಾದ್ರೂ ಅಭಿವೃದ್ಧಿ ಆಗ್ತತಿ, ನಮಗ ಸ್ವತಂತ್ರ ಸಿಕ್ಕದ ಅಂತ ತಿಳ್ಕೊಂಡು ಎಲ್ಲರೂ ಅನ್ಕೊಂಡ್ವಿ. ಆ ನಂತರದಲ್ಲಿ ಬಂದಿರುವಂತಹ ಎಲ್ಲ ಆಡಳಿತ ಪರ ಪಕ್ಷಗಳಾಗಿರ್ಬಹುದು, ವ್ಯಕ್ತಿಗಳಾಗಿರಬಹುದು, ಎಲ್ಲವೂ ಕೂಡ ಕುಂಠಿತಗೊಳ್ತಾನೆ ಬಂದಿರುವಂತದ್ದು ನಾವೆಲ್ಲರೂ ಕೂಡ ನೋಡಿವಿ. ಆದ್ರೆ ಚೆನ್ನಮ್ಮನ ಒಂದು ಸಮಾಧಿ ಸ್ಥಳ ಇವತ್ತು ನಮಗೆಲ್ಲ ಪ್ರಾಧಿಕಾರಕ್ಕ ಎಷ್ಟರ ಮಟ್ಟಿಗೆ ನಮಗ ಸಹಾಯ ಸಹಕಾರ ಸಿಗಬೇಕಾಗಿತ್ತು, ಅಭಿವೃದ್ಧಿ ಆಗಬೇಕಾಗಿತ್ತು, ಅದು ಯಾವುದು ಕೂಡ ಆಗಿಲ್ಲ. ಇನ್ನೊಂದು ವಿಚಾರ ಮಾಡಬೇಕಾಗಿರೋದು ಏನು ಅಂತ ಹೇಳಿದ್ರ, ಸುಮ್ಮನೆ ಒಂದಿಷ್ಟು ದಕ್ಷಿಣದ ಕಡೆಗೆ ಮುಖ ಮಾಡಿ ನೋಡಿದ್ರೆ, ದಕ್ಷಿಣ ಭಾಗದೊಳಗ, ನಮ್ಮ ಬರೀ ಕರ್ನಾಟಕದ ಅಷ್ಟೇ ಹೇಳಾಗತ್ತೆ, ದಕ್ಷಿಣ ಭಾಗದೊಳಗ ಎಷ್ಟೆಲ್ಲ ಪ್ರಾಧಿಕಾರಗಳು ಅದಾವ, ಆ ಎಲ್ಲವೂ ಕೂಡ ಒಂದಿಷ್ಟು ಇತಿಹಾಸ ಇಲ್ಲದೆ ಇರುವಂತಹ ಒಂದಿಷ್ಟು, ಇನ್ನೂ ಒಂದಿಷ್ಟು ಇತಿಹಾಸ ಇರುವಂತಹ ಒಂದಿಷ್ಟು, ಈ ಎರಡರೊಳಗನೂ ಕೂಡ ತುಲನಾತ್ಮಕವಾಗಿ ಒಂದಿಷ್ಟು ನೋಡಿದ್ರ ಅಲ್ಲಿರುವಂತಹದ್ದು ಏನ್ ಕಾಣ್ತತಿ ಅಂತ ಹೇಳಿದ್ರೆ, ಬಹಳಷ್ಟು ಇತಿಹಾಸ ಇಲ್ಲದೆ ಇರುವಂತಹ ಪ್ರಾಧಿಕಾರಗಳಿಗೆ ಹೆಚ್ಚಿನ ಅನುದಾನವನ್ನ ಕೊಟ್ಟಿರುವಂತದ್ದನ್ನು ಬಹಳಷ್ಟು ಸ್ಪಷ್ಟವಾಗಿ ನಾವು ಇವತ್ತು ನೋಡ್ತೀವಿ. ಅಂದ್ರ ನಮ್ಮ ಬೈಲಹೊಂಗಲದೊಳಗ, ನಮ್ಮ ಉತ್ತರ ಭಾಗದೊಳಗ ಕಿತ್ತೂರು ಅನ್ನೋದಕ್ಕೆ ಒಂದು ದೊಡ್ಡ ತಾಕತ್ತು. ಈ ಕಿತ್ತೂರಿನೊಳಗ ಚೆನ್ನಮ್ಮ ನಮ್ಮ ನಾಡಿನೊಳಗ ಅದಾಳ ಅನ್ನೋದಕ್ಕೆ ಇನ್ನೂ ಒಂದು ದೊಡ್ಡ ತಾಕತ್ತು. ಅಂದ್ರ ಈ ಚೆನ್ನಮ್ಮ ಇಡೀ ನಾಡಿಗೆ ಬ್ರಿಟಿಷರಿಗೆ ಸೆಡ್ಡು ಹೊಡೆದ ಕತ್ತಿ ಹಿಡ್ಕೊಂಡು ಒಬ್ಬ ಹೆಣ್ಮಗಳು ನಿಂತು ಹೋರಾಡಿರುವಂತಹ ತಾಯಿಯ ಸ್ಥಾನವನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಸರ್ಕಾರಕ್ಕೆ ರೊಕ್ಕಿಲ್ಲ ಅಂತ ಹೇಳಿದ್ರ ಎಷ್ಟು ನಗೆಗಡಲಿಗೆ ಒಳಗಾಗ್ತದೆ ಅಂತ ಹೇಳಿ ನಾವೆಲ್ಲರೂ ಕೂಡ ಇವತ್ತು ಊಹಿಸ್ಬೇಕಾಗ್ತದೆ. ಇವತ್ತ ನಾವು ಸುಮ್ಮನೆ ಎಲ್ಲರೂ ಕುಂತೀವಿ, ಎಲ್ಲರೂ ಒಂದಿಷ್ಟು ಯೋಚನೆ ಮಾಡ್ರಿ, ಸುಮ್ಮನೆ ಯೋಚನೆ ಮಾಡ್ರಿ. ಇವತ್ತು ಬರೀ 5 ಕೋಟಿ ರೂಪಾಯಿಗಳನ್ನ ಮಾತ್ರ ಪ್ರಾಧಿಕಾರ ಕೊಡ್ತಾರ, ಹೌದಲ್ಲ? ಬಹಳ ಒಡಲ್ ಹೇಳಕ್ ಹೋಗೋದಿಲ್ಲ. ಯಾಕಂದ್ರ ಇವತ್ತು ನಮ್ಮಲ್ಲಿ ಯಾವುದೇ ಪಕ್ಷಗಳಿರ್ಲಿ, ಆ ಎಲ್ಲರೂ ಕೂಡ ಕೆಲಸ ಮಾಡಬೇಕಾಗಿರೋದು ಏನು ಅಂತ ಹೇಳಿದ್ರ, ಎಲ್ಲಾನು ಒಂದ್ ಕಡೆ ಇಟ್ಕೊಂಡು ಬೇಕಾದಿರ್ಲಿ, ಏನು ಅಂತ ಹೇಳಿ ಅಂದ್ರ ನಮ್ಮ ಪಕ್ಷ ಬೇಕಾದಿರ್ಲಿ, ನಮ್ಮ ರಾಜಕೀಯ ನಾಯಕರು ಬೇಕಾದಿರ್ಲಿ, ಆದ್ರ ನಮ್ಮ ಊರು, ನಮ್ಮತನ, ನಮ್ಮ ಚೆನ್ನಮ್ಮ, ನಮ್ಮ ನಾಡು ಅಂತ ಹೇಳಿ ಬಂದಾಗ ಆ ಎಲ್ಲವನ್ನೂ ಕೂಡ ಬದಿಗೊತ್ತಿ ಒಂದು ಕ್ಷಣ ಇಲ್ಲಿ ಬಂದು ಕುಂತ್ಕೊಂಡು ಕೂಗು ಹಾಕಿದ್ರ ಯಾಕೆ ಕೇಳಂಗಿಲ್ಲ? ಎಲ್ಲರೂ ಕೂಡ ಅದನ್ನು ಕೇಳಲಿಕ್ಕೆ ಸಾಧ್ಯ ಇರ್ತದೆ. ಅಂತಹ ಕೆಲಸ ಎಲ್ಲರಿಂದನೂ ಕೂಡ ಆಗಬೇಕಾಗಿರುವಂತಹದ್ದು. ಅದಕ್ಕ ನಾವೆಲ್ಲರೂ ಕೂಡಿಕೊಂಡು ಇವತ್ತ ಆ ಪ್ರಾಧಿಕಾರಕ್ಕೆ ಒಂದಿಷ್ಟು ಒಳ್ಳೆಯ ರೀತಿಯಲ್ಲಿ ನಾವೆಲ್ಲರೂ ಕೂಡ ಹೋರಾಟ ಮಾಡಿ ಅದಕ್ಕೆ ಅನುದಾನವನ್ನ ಕೊಡ್ರಿ ಅಂತ ತಿಳ್ಕೊಂಡು ಕೇಳಕತ್ತೀವಿ. ನಿಮಗೆಲ್ಲ ನೆನಪಿರ್ಲಿ, ನಮ್ಮ ಮಠಕ್ಕೆ ದೂರಿಂದ ಯಾರ್ಯಾರು ಬರ್ತಾರೋ ಆ ಎಲ್ಲರನ್ನೂ ಕೂಡ ಬಂದಾಗ ಅವ್ರಿಗೆ ಒಂದು ಮಾತು ಹೇಳ್ತಿರ್ತೀವಿ, ನಿಮ್ಮ ಊರಾಗ ಏನ್ ಐತ್ರಿ ನೋಡಾಕ ಅಂತ ತಿಳ್ಕೊಂಡು ಸಹಜವಾಗಿ ಕೇಳ್ತಿರ್ತಾರ. ಅವಾಗ ಕೇಳಿದಾಗ ನಾವು ಹೇಳ್ತೀವಿ, ನಮ್ಮ ಊರಾಗ ಚೆನ್ನಮ್ಮ ಇಲ್ಲೇ ಅದಾಳ, ಆ ಚೆನ್ನಮ್ಮನ ಸಮಾಧಿಗೆ ಹೋಗಿ ದರ್ಶನ ತಗೊಂಡು ಬರ್ರಿ ಅಂತ ಹೇಳ್ತೀವಿ ನಾವೆಲ್ಲ. ಅಲ್ಲಿ ಹೋಗಿ ಬಂದಿರುವಂತವ್ರು ಏನ್ ಹೇಳ್ತಾರೆ ಗೊತ್ತದ ಏನು? ಅಪ್ಪಾರ, ಎಷ್ಟು ವರ್ಷ ಆತ್ರಿ ಚೆನ್ನಮ್ಮ?
ಕರ್ನಾಟಕ ನಾಲ್ಕು ಭಾಗದೊಳಗಡೆ ಏನು ಹಂಚಿಗಿತ್ತು, ಅದು ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ ಅಂತ ಹೇಳಿ ಎರಡು ಭಾಗಗಳನ್ನು ಏನು ಮಾಡಿದಾರೋ, ಆ ಕಿತ್ತೂರು ಕರ್ನಾಟಕ ಅಂತಕ್ಕಂಥ ಹೆಸರು ಈ ಮುಂಬೈ ಕರ್ನಾಟಕ ಅಂತ ಏನು ಕರಿತೀವಿ, ಅದಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಹೆಸರು ಬರ್ಬೇಕಂತೇಳಿ ತಮ್ಮ ಸತತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ಹೇಳುವುದರ ಜೊತೆಗೆ, ಬೈಲಹೊಂಗಲ ನಾಡಿನ ಯಾವುದೇ ಹೋರಾಟಗಳಿದ್ರು ಕೂಡ ನಾನು ಜೊತೆಯಾಗಿ ಹೆಗಲಿಗೆ ಹೆಗಲು ಕೊಟ್ಟು ಆ ಕೆಲಸವನ್ನ ಮಾಡಲಿಕ್ಕೆ ನಾನು ಸನ್ನದ್ಧರಾಗಿದ್ದೀನಿ ಅಂತಕ್ಕಂಥ ಮಾತನ್ನ ಹೇಳುವಂತಹ ಮಹಾದೇವ್ ತಳವಾರ್ ಅವರಿಗೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಅರ್ಪಿಸ್ತಾ, ಈ ಸಭೆಯನ್ನು ಉದ್ದೇಶಿಸಿ ಸವದತ್ತಿಯಿಂದ ಬಂದಿರತಕ್ಕಂಥ
ತಾರತಮ್ಯದ ಕುರಿತು ಇವತ್ತಿನ ದಿನ ನಾವು ಇಲ್ಲಿ ಸತ್ಯಾಗ್ರಹವನ್ನು ಮಾಡ್ತೇವೆ. ಇದರ ಅಭಿವೃದ್ಧಿ ಪ್ರಾಧಿಕಾರಗಳಂದ್ರೆ ಏನು, ಅವುಗಳಲ್ಲಿ ತಾರತಮ್ಯಗಳು ಯಾವ ತರ ಆಗ್ತಾ ಇದೆ ಅನ್ನುವಂಥದ್ದು ನಾವು ತಿಳ್ಕೊಳ್ಳುವಂಥದ್ದು ಬಹಳ ಮುಖ್ಯ ಇದೆ. ಈಗ ಹಿಂದೆ ಒಂದೇ ಒಂದು ಅಭಿವೃದ್ಧಿ ಪ್ರಾಧಿಕಾರ ಆಗಿತ್ತು, ಕಿತ್ತೂರು ಚೆನ್ನಮ್ಮ ಅಭಿವೃದ್ಧಿ ಪ್ರಾಧಿಕಾರ ಅಂತ ಹೇಳಿ. ಇದು 2008ರಲ್ಲಿ ಪ್ರಾರಂಭ ಆಯಿತು. ಆದರೆ ಇದಕ್ಕಿಂತ ಮೊದಲು ಕಿತ್ತೂರಿಗೆ ಕಾಯಕಲ್ಪವನ್ನು ಕೊಟ್ಟಿರ್ತಕ್ಕಂಥವ್ರು ಅಂದ್ರೆ ದಿವಂಗತ ಮುಖ್ಯಮಂತ್ರಿಗಳಾದಂಥ ಎಸ್ ಬಂಗಾರಪ್ಪನವರು. ಅವರು ಪ್ರಪ್ರಥಮ ಬಾರಿಗೆ 5 ಕೋಟಿ ರೂಪಾಯಿಯನ್ನ ಕಿತ್ತೂರಿಗೆ ಕೊಟ್ಟು ಅದರ ಅಭಿವೃದ್ಧಿಗೆ ಸಲುವಾಗಿ ಶ್ರಮಿಸಿದಂಥವ್ರು. ಅದೇ ಚಾಲನೆಯಿಂದ 2008ರಲ್ಲಿ ಅಭಿವೃದ್ಧಿ ಪ್ರಾಧಿಕಾರ ಆಯಿತು. ಆದರೆ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಒಂದೇ ಇರಲಿಲ್ಲ. ಈ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ವೀರ ಸ್ವತಂತ್ರ ಸೇನಾನಿಗಳಿಗೆ ಎಲ್ಲ ಸೇರಿಸಿ ಅವರ ಗುರುತಿಗೆ ಒಂದು ಅಭಿವೃದ್ಧಿಯನ್ನ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇತ್ತು. 2008ರ ಕಿತ್ತೂರು ಚೆನ್ನಮ್ಮ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಕಿತ್ತೂರು ಬೆಳವಡಿ ಮಲ್ಲಮ್ಮನ ಅಭಿವೃದ್ಧಿ ಪ್ರಾಧಿಕಾರವೂ ಬರ್ತಿತ್ತು.
ಸಂಗೊಳ್ಳಿ ರಾಯಣ್ಣನ ಅಭಿವೃದ್ಧಿ ಪ್ರಾಧಿಕಾರವೂ ಬರ್ತಿತ್ತು, ಅಮಟೂರು ಬಾಳಪ್ಪನವರ ಅಭಿವೃದ್ಧಿ ಪ್ರಾಧಿಕಾರವೂ ಬರ್ತಿತ್ತು. ಇವೆಲ್ಲ ಸೇರಿಕೊಂಡು ಇನ್ನುಳಿದ ಎಲ್ಲ ಕೂಡ್ಕೊಂಡ ಒಟ್ಟು 30 ಪ್ರದೇಶಗಳ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥದ್ದು ಇದರ ಉದ್ದೇಶ ಆಗಿರ್ತಿತ್ತು. ಇದಕ್ಕೆ ಇದು 2008ರಲ್ಲಿ ರಚನೆ ಆಯಿತು. ತದನಂತರದಲ್ಲಿ ಇವರು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಬಂದ ನಂತರ ಅವರ ಇಚ್ಛಾಶಕ್ತಿ ಅದು. ಅವರು ಸಂಗೊಳ್ಳಿ ರಾಯಣ್ಣನ ಅಭಿವೃದ್ಧಿ ಪ್ರಾಧಿಕಾರ ಮಾಡಬೇಕು ಅಂತಕ್ಕಂಥ ಇಚ್ಛಾಶಕ್ತಿಯನ್ನು ಹೊಂದಿರತಕ್ಕಂಥವ್ರು. ಅವರು ಈ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಇರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣ ಅಭಿವೃದ್ಧಿ ಪ್ರಾಧಿಕಾರವನ್ನು ಪ್ರತ್ಯೇಕಗೊಳಿಸಿದ್ರು. ಪ್ರತ್ಯೇಕಗೊಳಿಸಿದ್ದು ಯಾವಾಗಪ್ಪ ಅಂತಂದ್ರೆ 2016ರಲ್ಲಿ. 2008ರಿಂದ ಇಲ್ಲಿ ತನಕ ಇದು ಕಿತ್ತೂರು ಚೆನ್ನಮ್ಮ ಅಭಿವೃದ್ಧಿ ಪ್ರಾಧಿಕಾರ ಇದೆ. ಆ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಬೆಳವಡಿ ಮಲ್ಲಮ್ಮದ್ದು ಬರುತ್ತೆ, ಅಮಟೂರು ಬಾಳಪ್ಪ ಅವ್ರದ್ದು ಬರುತ್ತೆ, ಇತರ ವೀರ ಸೇನಾನಿಗಳದ್ದು ಬರುತ್ತೆ, ಕಿತ್ತೂರು ಚೆನ್ನಮ್ಮನ ಜನ್ಮ ಸ್ಥಳವೂ ಬರುತ್ತೆ, ಐಕ್ಯ ಸ್ಥಳವೂ ಬರುತ್ತೆ, ರಾಜ್ಯವನ್ನು ಆಳಿರ್ತಕ್ಕಂಥ ಎಲ್ಲ ಇವನು ಸಹಿತ ಬರ್ತಾವೆ. ಇವೆಲ್ಲ ಇದ್ದಾಗ ಇಲ್ಲಿ ಅನುದಾನದ ತಾರತಮ್ಯ ನಮಗೆ ಎದ್ದು ಬಂತು. ಇದು ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಈಗ ಹಿಂದಿನ ಸಲ ಅದು ಬಹಳ ಮಾರ್ಮಿಕವಾಗಿ ಅವರು ಕೊಟ್ಟಿದ್ದಾರೆ. ಇಲ್ಲಿ ತನಕ ಕಿತ್ತೂರು ಚೆನ್ನಮ್ಮನ ಅಭಿವೃದ್ಧಿ ಪ್ರಾಧಿಕಾರಕ್ಕೆ 2008ರಿಂದ ಪ್ರಾಧಿಕಾರದ ವತಿಯಿಂದ 356 ಕೋಟಿ ರೂಪಾಯಿಗಳನ್ನ ವೆಚ್ಚ ಮಾಡಿರ್ತಕ್ಕಂಥದ್ದು ಈ ಒಂದು ದಾಖಲೆಯ ಸಮೇತ ಕಂಡು ಬಂದಿದೆ. ಒಂದಕ್ಕೆ 43 ಕೋಟಿ ಖರ್ಚು ಬರುತ್ತೆ 17 ವರ್ಷದ ಇತಿಹಾಸಕ್ಕೆ. 9 ವರ್ಷದ ಇತಿಹಾಸಕ್ಕೆ 356 ಕೋಟಿ ರೂಪಾಯಿ. ಇದು ಬರೇ ಪ್ರಾಧಿಕಾರದ ಹೇಳ್ತಾ ಇದ್ದೇನೆ ನಾನು. ಕೇಂದ್ರ ಸರ್ಕಾರದಿಂದ ನೇರವಾಗಿ ಬಂದಿರತಕ್ಕಂಥ ಅನುದಾನ ಬೇರೆ. ಅವೆಲ್ಲ ಕೇಳ್ಕೊಂಡ್ರೆ ಸಂಗೊಳ್ಳಿ ರಾಯಣ್ಣ ಅಭಿವೃದ್ಧಿ ಪ್ರಾಧಿಕಾರಕ್ಕೆ 760 ಕೋಟಿಗಿಂತ ಹೆಚ್ಚಿಗೆ ಖರ್ಚಾಗಿದ್ದು ದಾಖಲೆ ಇದೆ. ಅದನ್ನೇ ನಾ ಹೇಳ್ತಾ ಇಲ್ಲ, ದಾಖಲೆಯನ್ನ ಹೇಳ್ತಾ. ಅದಕ್ಕೆ ಈ ತಾರತಮ್ಯ ಆಗಬಾರದು ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ಅಲ್ಲಿ ಕಿತ್ತೂರಿನ ನಮ್ಮ ಶ್ರೀಗಳು ಇದಕ್ಕೊಂದು ಪ್ರತಿಭಟನೆ ಮಾಡೋದಕ್ಕೊಂದು ಕರೆ ಕೊಟ್ಟರು. ಕರೆ ಕೊಟ್ಟು ಕಿತ್ತೂರನ್ನು ಬಂದ್ ಮಾಡ್ತಾ ಇದ್ದೇವೆ ಅನ್ನುವಂಥದ್ದನ್ನು ಕೊಟ್ಟ ನಂತರ ನಮ್ಮ ಬೈಲಹೊಂಗಲದ ನಾಡಿನ ಜನ ಕಿತ್ತೂರು ಚೆನ್ನಮ್ಮನ ಐಕ್ಯ ಸ್ಥಳ ನಮ್ಮಲ್ಲಿದೆ, ನಾವು ಅದರ ಒಂದು ಭಾಗ ಇದ್ದೇವೆ, ನಾವು ಸಹಿತ ಅದಕ್ಕೆ ಬೆಂಬಲ ಕೊಡ್ತೇವೆ ಅನ್ನೋ ಕಾರಣದಿಂದ ಮಾನ್ಯ ಡಿ.ವೈ. ಪಾಟೀಲರ ನೇತೃತ್ವದಲ್ಲಿ, ಮಾಡಲಿಗೆಯವರ ನೇತೃತ್ವದಲ್ಲಿ ನಾವೆಲ್ಲರೂ ಇದು ಅವರು ಇವರು ಅಂತಂದ್ರೆ ಬರೀ ಒಂದು ಪಕ್ಷಕ್ಕೆ ಸೀಮಿತವಾದವರಲ್ಲ, ಪಕ್ಷಾತೀತವಾಗಿ ಈ ಒಂದು ಕಿತ್ತೂರು ಚೆನ್ನಮ್ಮನ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಈ ಒಂದು ಅನುದಾನದ ತಾರತಮ್ಯವನ್ನ ಪ್ರತಿಭಟನೆ ಮಾಡುವುದೆಂದೇ ಉದ್ದೇಶದಿಂದ ನಾವೆಲ್ಲರೂ ಪಕ್ಷಾತೀತವಾಗಿ ಕೇಳಿ ಈಗ ಇವರು ಕೇಳಿದ್ದೇನು, 200 ಕೋಟಿ ರೂಪಾಯಿ ಅನುದಾನವನ್ನು ಕಿತ್ತೂರು ಚೆನ್ನಮ್ಮ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಕೊಡಬೇಕು ಅನ್ನುವಂಥದ್ದು ಇವರು ಎಲ್ಲರ ಬೇಡಿಕೆಯಿಂದ ಈ ಪ್ರತಿಭಟನೆ ನಡೀತಾ ಇದೆ. ಇದೇನಾದ್ರು 200 ಕೋಟಿ ರೂಪಾಯಿ ಮಂಜೂರಾದ್ರೆ ಇದರ ಲಾಭ ಯಾರಿಗೆ?
BI ಪಾಟೀಲ್ರಿಗೆ ಏನಾರ ಸಿಗ್ತೈತೆ ಅದ್ರಾಗ? ಮಾಡಲ್ಗಿಗೆ ಅವ್ರಿಗೆ ಅಥವಾ ಇನ್ನಿತರ ಬೆಂಬಲಿತರಿಗೆ, ನಮ್ಮ ಅಜ್ಜಾರಿಗೆ ಏನಾರ ಸಿಗ್ತೈತೆ ಅದ್ರಾಗ? ಇಲ್ಲ. ಯಾರಿಗೆ ಸಿಗ್ತದೋ ಅದು ಸಿಗ್ತೈತಿ. ಅವರು ಒಟ್ಟು ಬೆಂಬಲ ಕೊಡ್ಬೇಕು ಇದಕ್ಕೆ. ಆದ ನಂತರ ಅಡಿಗೆ ಉಣ್ಣಾಕ ಬಂದ್ರಲ್ಲ, ಇದ್ರೊಳಗೆ ಯಾರಿಗೆ ಏನು ಸಿಗ್ತೈತಿ ಅನ್ನೋಂಥದ್ದು ಮುಖ್ಯ ಅಲ್ಲ. ನಾವೇನು ಕೇಳ್ತಾ ಇದ್ದೇವೆ, ಅಭಿವೃದ್ಧಿ ಪ್ರಾಧಿಕಾರಕ್ಕೆ ತಾರತಮ್ಯವನ್ನ ಹೋಗಲಾಡಿಸಬೇಕು, ಅದಕ್ಕೊಂದು ಗೌರವ ಕೊಡಬೇಕು. ಕಿತ್ತೂರು ಚೆನ್ನಮ್ಮ ಅಂದ್ರೆ ಈ ರಾಷ್ಟ್ರದ ಬ್ರಿಟಿಷರ ವಿರುದ್ಧ ಪ್ರಥಮ ಹೋರಾಟವನ್ನು ಮಾಡಿದಂತ ಕೆಚ್ಚೆದೆ ವೀರ ಮಹಿಳೆ ಅಂತ ಹೇಳಿ ನಾವೆಲ್ಲರೂ ಹೇಳ್ಕೊತೀವಿ, ಪ್ರಥಮ ಮಹಿಳೆ ಅಂತ ಹೇಳ್ಕೊತೀವಿ. ಅವಳ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಇಷ್ಟೊಂದು ಅನಾಸಕ್ತಿ, ಇದು ಸರಿಯಾದ ಕ್ರಮ ಅಲ್ಲ. ಇದರಲ್ಲಿ ಕಾಂಗ್ರೆಸ್ ಒಂದೇ ತಪ್ಪು ಮಾಡಿದೆ ಅಂತ ನಾ ಹೇಳುವುದಿಲ್ಲ, ಎಲ್ಲಾ ಪಕ್ಷಗಳ ಪಾಲನ್ನು ಇದರಲ್ಲಿ ಇದೆ. 17 ವರ್ಷದ ಇತಿಹಾಸದಲ್ಲಿ ಎಲ್ಲಾ ಪಕ್ಷಗಳು ಈ ರಾಜ್ಯವನ್ನು ಆಳಿದವು. ಅಂದ್ರೆ ಎಲ್ಲರೂ ಇದಕ್ಕೆ ಅನ್ಯಾಯ ಮಾಡಿದವರೇ. ನಾವೇನ್ ಕಾಂಗ್ರೆಸ್ ಪಕ್ಷವನ್ನ ದೋಷಣೆ ಮಾಡಕತ್ತಿಲ್ಲ. ಮಾನ್ಯ ಸಿದ್ದರಾಮಯ್ಯನವರ ಬಗ್ಗೆ ನನಗೆ ಬಹಳ ಗೌರವ ಇತ್ತು, ಅವ್ರ ಇಚ್ಛಾಶಕ್ತಿ ಇತ್ತು. ಅವರು ಅದನ್ನೊಂದು ಪ್ರತ್ಯೇಕವಾದಂತಹ ಅಭಿವೃದ್ಧಿ ಪ್ರಾಧಿಕಾರವನ್ನು ಮಾಡಿದರು, ಅದಕ್ಕೆ ತಕ್ಕಂತ ಸಾಕಷ್ಟು ಅನುದಾನವನ್ನು ತಂದುಕೊಟ್ಟರು, ಆ ಭಾಗದಲ್ಲಿ ಅಭಿವೃದ್ಧಿ ಕೆಲಸವನ್ನು ಮಾಡಿದರು. ಅವರನ್ನ ಆ ವಿಷಯದೊಳಗೆ ನಾವು ಪ್ರಶಂಸೆ ಮಾಡಬೇಕು. ಆದ್ರೆ ಇನ್ನು ಉಳಿದವ್ರು ಏನು ಮಂತ್ರಿಗಳಾದ್ರಲ್ಲ, ಮುಖ್ಯಮಂತ್ರಿಗಳಾದ್ರು, ಏನೇನು ಆದ್ರಲ್ಲ, ಈ ಭಾಗದಲ್ಲಿ ಸಾಕಷ್ಟು ಜನ ಇವರೆಲ್ಲ ಚುನಾಯಿತ ಪ್ರತಿನಿಧಿಗಳಾಗ್ತಾರೆ. ಪ್ರತಿ ಸಲನೂ ಚುನಾವಣೆ ಬಂದಾಗ ಇವರು ಈ ಸಮಾಜದ ಕೋಟಾದಡಿಯಲ್ಲಿ ಟಿಕೆಟ್ ಅನ್ನು ತಗೊಳ್ಳೋದು, ಆಯ್ಕೆ ಆಗೋದು ಎಲ್ಲ ಮಾಡ್ತಾರೆ. ಮಾಡಿ ಈ ಒಂದು ಅಭಿವೃದ್ಧಿ ಪ್ರಾಧಿಕಾರಕ್ಕೆ ದುಡ್ಡು ಕೊಡುವಂತ ತಾರತಮ್ಯದ ವಿಷಯವನ್ನ ಇವರು ಎತ್ತೋದೇ ಇಲ್ಲ. ಇವ್ರು ಯಾಕೆ ಎತ್ತಾಕ, ಯಾಕೆ ಇವ್ರಿಗೆ ಏನ್ ತೊಂದರೆ ಐತಿ? ಏನಾದ್ರೂ ದುಡ್ಡು ಬಂದ್ರೆ ಇವರ ಅಲ್ರಿ ಖರ್ಚು ಮಾಡ್ಸೋರು. ಅದನ್ನ ಲೆಕ್ಕ ಹಾಕಿ, ಕ್ಯಾಲ್ಕುಲೇಟರ್ ತಗೊಂಡು ಲೆಕ್ಕ ಹಾಕಿ ಖರ್ಚು ಮಾಡಿಸ್ತಾರಲ್ಲ, ಲಾಭ ಅವ್ರಿಗೈತಿ, ಹೋರಾಟ ಯಾರಿಗೈತಿ? ಅದ್ರ ಸಲುವಾಗಿ ಇದನ್ನ ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಮಾಡಾಕತ್ತೀವಿ. ಇದನ್ನ ಆಗಲೇ ಹೇಳ್ತಾ ಇದ್ರು, ಜಾಗೃತಿ ಆಗ್ಬೇಕು, ಜಾಗೃತಿ ಆಗ್ಬೇಕಂತ. ಇದು ಒಂದು ದೃಷ್ಟಿ ಒಳಗ ಈ ಸಮಾಜವನ್ನು ಜಾಗೃತಿ ಮಾಡಾಕತ್ತಾರ ಅವ್ರು. ಯಾಕಂದ್ರೆ ನೀವು ಏನ್ ಮಾಡಿದ್ರು ಕೇಳೋರು ಇಲ್ಲ ಅಂತ ಅಂದ ಕೂಡಲೇ ಜಾಗೃತಿ ಮತ್ತು ಮಲ್ಕೊಂಡಾರ ತಗೋ ಅಂತ ಮತ್ತು ಮಾಡಾಕತ್ತಾರೆ. ಇನ್ನು ಮುಂದೆ ಇವರು ನಮ್ಮನ್ನು ಜಾಗೃತಿ ಆಗುವಂಗ ಮಾಡಾಕತ್ತಾರೆ.
ಬಸವಣ್ಣವ್ರು ನೆನಪಾಗ್ತಾ ಇಲ್ಲ ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಚೆನ್ನಮ್ಮ ಭಕ್ತರೆಲ್ಲ ಬರ್ಬೇಕಾಗಿತ್ತು, ಇನ್ನೂ ಬಂದಿಲ್ಲ. ಯಾಕಂದ್ರೆ ಕೆಲವು ಇವತ್ತ ರಾಶಿಗಳು ನಡೆದಾವ, ಜೋಳದ ರಾಶಿ ಅವೆಲ್ಲ ಇಲ್ಲ, ಅದು ಜನ ಬಂದಿದ್ದಾರೆ. ಕಲಾಕರಿ ಆ ಮುಖ್ಯಮಂತ್ರಿಗಳು ಕೂಡ ನಮ್ಮ ಪ್ರಾಧಿಕಾರದ ಪರವಾಗಿ ನನ್ನ ಮನವಿಯನ್ನ DC ಸಾಹೇಬರು ಸಲ್ಲಿಸ್ತಾರೆ ಅಂತ ಹೇಳ್ತೀವಿ.
ಮನವಿಯನ್ನು ನಾವು ಬೆಳಗಾವಿ 24 ತಾರೀಕು ಸಲ್ಲಿಸ್ತೇವೆ. ದಯವಿಟ್ಟು ಈ
ಎಲ್ಲ ಹೋರಾಟ ಪರವಾಗಿ ನಾವು ಮನವಿ ಮಾಡ್ಕೊತಾ ಇದ್ದೇವೆ. ಈಗ ಎಲ್ಲ ಶಾಸಕರು, ನಮ್ಮನ್ನು ಆಳುವಂತ ಶಾಸಕರು ವಿಚಾರ ಮಾಡ್ಬೇಕು. ನಿನ್ನೆ ಎಲ್ಲೋ ಒಂದು ತೊಂದರೆ ಏನೋ ಹೇಳ್ತಾ ಇದ್ರಂತ, ಏನ್ ಬಂದ್ ಮಾಡ್ರೆ ಏನಾಗುತ್ತೆ ಅಂತ ಹೇಳಿ. ದಯವಿಟ್ಟು ಶಾಸಕರು ನಾನು ಮನವಿ ಮಾಡ್ಕೋತೀನಿ, ಯಾವ ಬಂದು ನಿಮ್ಗೇನು ಪ್ರಾಬ್ಲಮ್ ಮಾಡ್ಬೇಕಿಲ್ಲೋ ಗೊತ್ತಿಲ್ಲ, ಇಲ್ಲಿರುವಂತ ಸ್ವಾಭಿಮಾನಿ ಮನಸ್ಸುಗಳಿಗೆ ಬಂದಿಗೆ ನೋವಾಗಿದೆ ಅಂತ ಹೇಳಕ್ ಬಯಸ್ತಾ ಇದ್ದೀನಿ. ಹೇಳಲಿಲ್ಲ ಅಂತಂದ್ರೆ ನೀವು ಹಗುರವಾಗಿ ಮಾತನಾಡೋದು ನಿಮ್ಮ ಹಗುರ ಕಾಣಿಸ್ಬೋದು. ನ್ಯಾಯಯುತವಾಗಿ ನಡ್ಕೊಂಡ್ರೆ ಅದು ಒಳ್ಳೇದಾಗ್ತದ. 70 ವರ್ಷದಿಂದ ನೀವು ಆಳಿದರೆ ಬೈಲಹೊಂಗಲನ್ನ ಅಭಿವೃದ್ಧಿ ಮಾಡಿಲ್ಲ, ಬೈಲಹೊಂಗಲಕ್ಕೆ ಮಾಡೋಕ್ಕಾಗಿಲ್ಲ ನಿಮ್ಗೆ. ನಾನು ಕೇವಲ ಈಗ 4 ತಿಂಗಳ ಜಿಲ್ಲಾಧ್ಯಕ್ಷನಾದ್ಮೇಲೆ 10 ತಾಲೂಕುಗಳನ್ನ ಅಡ್ಡಾಡಿ ಬಂದಿದ್ದೀನಿ. 10 ತಾಲೂಕು ಬೇಕಾದಂಗೆ ಇಂಪ್ರೂವ್ಮೆಂಟ್ ಆಗಿದಾವೆ. ನಿಪ್ಪಾಣಿ ಯಾವ್ಯಾವ ಎಲ್ಲ ಕ್ಷೇತ್ರಗಳನ್ನು ನೋಡ್ಕೊಂಡ್ರೆ ನಮ್ಮ ಬೈಲಹೊಂಗಲ ಯಾಕೆ ಅಭಿವೃದ್ಧಿ ಮಾಡಿಲ್ಲ ಅಂತ ಕೇಳುವಂತ ಶಕ್ತಿ ನಾವೆಲ್ಲ ಮುಂದಿನ ದಿನಗಳಲ್ಲಿ ಮಾಡಬೇಕಾಗಿದೆ. ಇಲ್ಲ ಅಂದ್ರೆ ನಾವು ಮಾಡಿದ ಕರೆ, ನಾವು ರೊಕ್ಕ ಕೊಟ್ಟು ಆರಿಸಿ ಬರ್ತೇವೆ ಅಂತ ತಿಳ್ಕೊಂಡಿರ್ಬೋದು. ದಯವಿಟ್ಟು ರೊಕ್ಕ ನಿಮ್ಮಂತೆ ಕಷ್ಟ ಇಲ್ರಿ, ಎಲ್ಲರಂತೆ ರೊಕ್ಕ ಐತಿ. ಆ ರೊಕ್ಕ ಬಹಳ ದಿನದಲ್ಲ, ಮಾನವೀಯತೆ ದೊಡ್ಡದು. ಆ ಮಾನವೀಯತೆಯನ್ನ ಕಾಪಾಡ್ಕೊಂಡು ಎಲ್ಲರೂ ಬೈಲಹೊಂಗಲ ನಾಡಿಗೆ ಅಭಿವೃದ್ಧಿ ಮಾಡಿ ಸಾಕಷ್ಟು ಕೈಗಾರಿಕೆಗಳನ್ನು ತರಬೇಕಾಗಿತ್ತು. ಎಲ್ಲೋ ಬೇಕಾದಲ್ಲಿ ಧಾರವಾಡದಲ್ಲಿ ಕೈಗಾರಿಕೆ ಬರ್ತಾ ಇದಾವೆ. ಬೆಳಗಾವಿ ಕೊನೆಯ ಕ್ಷೇತ್ರ ಬೈಲಹೊಂಗಲದಲ್ಲಿ ಯಾಕಿಲ್ಲ? ಒಂದ್ ಬೇರೆ ಐಬಿಗಳನ್ನು ನೋಡ್ರಿ ನೀವು, ಎಲ್ಲ ಐಬಿಗಳು ಬೇಕಾದಂಗೆ ಇದಾವ. ನಮ್ಮ ಬೈಲಹೊಂಗಲ ಐಬಿನ ಇನ್ನೂವರೆಗೂ ಉದ್ಧಾರ ಮಾಡಿಲ್ಲ ಯಾರು. ಸಾಕಷ್ಟು ತೊಂದರೆ ಅದಾವ. ಸರಳವಾಗಿ ನಾವು ಕೂಡ ಸಾಕಷ್ಟು ಕನ್ನಡ ಪರ ಹೋರಾಟಗಳಲ್ಲಿ 20 ವರ್ಷದಿಂದ ತಡೆಯುವಂತ ಕೆಲಸ ಮಾಡ್ತೀವಿ. ಆದ್ರ ನಮಗೂ ಒಂದೇನಿತ್ತಂದ್ರ ಇಡ್ತಿದ್ರ, ನಾವ್ ಯಾರ್ದಾರು ಒಂದು ಹೋರಾಟ ಮಾಡಕತ್ರ ಮಾಡಬಾರ್ದು ಅಂತ ಹೇಳುವಂತ ಕೆಲಸ ಆಗ್ತಿತ್ತು. ಅದಕ್ಕೋಸ್ಕರ ಇವತ್ತು ನಾವೇ ಸ್ವಂತ ಏನೇ ಆಗ್ಲಿ ನಾವು ಸ್ವಂತ ಶಕ್ತಿಯನ್ನ ಕಟ್ಟುವಂತ ಕಿತ್ತೂರು ಕರ್ನಾಟಕ ಸೇನೆಯನ್ನ ಕಟ್ಟಿ ಮುಂದಿನ ದಿನಗಳಲ್ಲಿ ನೀವು ಯಾರು ತಪ್ಪು ಮಾಡ್ತೀರಿ, ಯಾರೇ ಇರಲಿ, ಇವತ್ತು ಆರಿಸಿ ಬಂದಂತ ನಾಯಕರಿಗೆ ನಾವು ಮನವಿ ಮಾಡ್ಕೊತೇವೆ. 10 ತಾಲೂಕಿರ್ಲಿ, ಎಲ್ಲಾ ತಾಲೂಕಿರ್ಲಿ, ಈ ಬೈಲಹೊಂಗಲ ಕರ್ನಾಟಕದ ಉತ್ತರ ಕರ್ನಾಟಕ ಭಾಗದ ಎಲ್ಲ ತಾಲೂಕುಗಳನ್ನ ಅಭಿವೃದ್ಧಿ ಮಾಡ್ರಿ ಅಂತೇಳಿ ನಾನು ಕಿತ್ತೂರು ಕರ್ನಾಟಕ ಸೇನೆಯಿಂದ ಮನವಿ ಮಾಡ್ಕೊತಿದ್ದೀನಿ. ಒಂದೇ ಒಂದು ನದಿ ಕೃಷ್ಣಾ ನದಿ, ಒಂದೇ ಒಂದು ಕೃಷ್ಣಾ ನದಿ ಕಾವೇರಿ, ಆ ಭಾಗದಲ್ಲಿ ಕಾವೇರಿ ಒಂದೇ ಒಂದು ನದಿ ಇದೆ. ನಮ್ಮಲ್ಲಿ ಘಟಪ್ರಭಾ ಇದೆ, ಮಲಪ್ರಭಾ ಇದೆ, ಕೃಷ್ಣಾ ಇದೆ, ತುಂಗಭದ್ರಾ ಇದೆ, ಸಾಕಷ್ಟು ನದಿಗಳಿದ್ರು ಕೂಡ ನಮ್ಮಲ್ಲಿ ನೀರಾವರಿ ಆಗ್ತಾ ಇಲ್ಲ. ನೀವು ಇಲ್ಲಿ ರೈತರಿಗೆ ಸಾಲ ಕೊಟ್ಟು ಪೈಪ್ಲೈನ್ ಮಾಡಕ್ ಬರುದಿಲ್ಲ, ಎಲ್ಲ ಗೊತ್ತಾಗಲ್ಲ ಅಂತ ತಿಳ್ಕೊಂಡ್ರೆ ಇನ್ನು ಮುಂದೆ ಆ ರೈತ ನಡೆಯಂಗಿಲ್ಲ. ಅಂತ ಏನಾದ್ರು ಬಂದ್ರ ಶಾಸಕರಾಗ್ಲಿ ಯಾರಾಗ್ಲಿ ಅವ್ರಿಗೆ ಕಪ್ಪು ಮಸಿ ಬಡಿದು ಪ್ರತಿಭಟನೆ ಮಾಡುವಂತ ಕೆಲಸವನ್ನ ಕಿತ್ತೂರು ಕರ್ನಾಟಕ ಸೇನೆ ಮಾಡ್ತೈತೆ ಅಂತ ಹೇಳಕ್ ಬಯಸ್ತೇನೆ. ದಯವಿಟ್ಟು ನಾಡಿನ ಪೂಜ್ಯರಿದ್ದಾರೆ, ಇವತ್ತು ಪೂಜ್ಯರು ಕೂಡ ಬೆಂಬಲ ಕೊಟ್ಟಿದ್ದಾರೆ, ಸಾಕಷ್ಟು ಜನ ಮಾತಾಡ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ಕೂಡ ನನ್ನ ಮಾತಲ್ಲಿ ಒಂದು ಸೇರಿ ಮಾತನ್ನು ಮುಗಿಸ್ತೇನೆ.